ಸ್ವಯಂಚಾಲಿತ 8 ಹೆಡ್ ಸಾಸಗಳು, ಆಮದು ಮಾಡಿದ ಫೈಲ್ಚೆಯೊಂದಿಗೆ ದ್ರವ ತುಂಬುವ ಯಂತ್ರವು ಟಚ್ ಸ್ಕ್ರೀನ್ ಮ್ಯಾನ್ ಮೆಷಿನ್ ಇಂಟರ್ಫೇಸ್ನೊಂದಿಗೆ ಸಹಕರಿಸುತ್ತದೆ. ಉಪಕರಣವು ಸ್ಥಿರವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಕಾರ್ಯನಿರ್ವಹಿಸಲು ಸುಲಭವಾಗಿದೆ. ಎಲ್ಲ ರೀತಿಯ ಸಾಸಗಳಿಗೆ, ಹಣ್ಣುಗಳೊಂದಿಗೆ ಪಾನೀಯಗಳು ಇತ್ಯಾದಿಗಳಿಗೆ ಅನ್ವಯಿಸುತ್ತದೆ. ಇದು ಆಹಾರ, ದೈನಂದಿನ ರಾಸಾಯನಿಕಗಳಿಗೆ ಸೂಕ್ತವಾದ ಭರ್ತಿ ಮಾಡುವ ಸಾಧನವಾಗಿದೆ. ದ್ರವ ಸೀಲಿಂಗ್ ಬಳಕೆಗಾಗಿ ತೊಳೆಯಬಹುದಾದ ಸರ್ವೋ ಸೀಲಿಂಗ್ ಯಂತ್ರ, ಸ್ವಚ್ಛಗೊಳಿಸಲು ಸುಲಭ ಮತ್ತು ಉಪಕರಣವು ಜಲನಿರೋಧಕವಾಗಿದೆ. ಇದು ಆಹಾರ, ಪಾನೀಯಕ್ಕೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.